ನಮಸ್ಕಾರ ನಮ್ಮೂರ್ ಜನರಿಗೆ. ಇವತ್ತಿನ ದಿನ ನಾವು ಗಣಪತಿ ಕೂರಿಸಿದ್ವಿ. ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ಬೇಕು ಅಂತೇಳಿ ಅಂದ್ಕೊಂಡಿದೀವಿ. ನೀವೆಲ್ಲ ಬಂದು ಸೇರಿದಕ್ಕೆ ನಿಮ್ಗೆಲ್ಲರಿಗೂ ನಮಸ್ಕಾರಗಳು ಮತ್ತು ಸ್ವಾಗತ ಬಯಸ್ತೀವಿ. ಈಗ ಕಾರ್ಯಕ್ರಮ ಶುರು ಆಗ್ತದೆ, ಎಲ್ಲರೂ ಗಲಾಟೆ ಮಾಡ್ದಂಗೆ ಕೂತ್ಕೊಳ್ರಿ. ಈಗೇನು ಕೆಲ ಕ್ಷಣದಲ್ಲಿ ಕಾರ್ಯಕ್ರಮ ಶುರು ಆಗುತ್ತೆ. ಮೊದಲನೇದಾಗಿ ನಾನೇ ಆಡ್ತಾ ಇದ್ದೀನಿ, ಎಲ್ಲರೂ ಪ್ರೋತ್ಸಾಹಿಸಿ. ಹ್ಮ್ ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲೇ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಮುದ್ದು ಮುದ್ದು ಕಂದ ಕನ್ನಡದ ಕಂದ, ತವರಿಗೆ ಕೀರ್ತಿಯ ತಂದ, ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲೇ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಆ ಹೆಂಗಿತ್ತು ನಮ್ಮ ಜನಗಳಿಗೆಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ ನಾನು. ಚೆನ್ನಾಗಿ ಆಡಿದ್ನಾ?
ಓ ಬಾರಿ ಚೆನ್ನಾಗ್ ಆಡ್ದೆ ಕಣೋ, ಎಷ್ಟು ಚೆನ್ನಾಗ್ ಆಗ್ಬಿಟ್ಟೆ, ಕೇಳಕ್ ಸುಂದರವಾಗಿತ್ತು ಕಣೋ.
ಅಯ್ಯೋ, ತುಂಬಾ ಧನ್ಯವಾದಗಳು. ಈಗ ಮುಂದಿನ ಹಾಡನ್ನು ಹೇಳಕ್ಕೆ ನನ್ನ ಗೆಳೆಯ ಮಂಜು ಬರ್ತಾ ಇದ್ದಾನೆ. ಅವನಿಗೆ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಿ ಬರ್ಮಾಡ್ಕೊಳ್ರಿ ಅವನಿಗೆ. ಓ ಮಂಜ, ಕನ್ನಡಕಕ್ಕೆ ಎಲ್ಲ ನೋಡ್ತಿದ್ಯಾ? ನಿನ್ನೆ ಕರೆದು ಹೋಗಿ ಆಡು. ಏಯ್ ಪ್ರದೀಪ, ಎಷ್ಟು ಬೇಗ ಯಾಕೆ ಕರಿಯಕ್ ಹೋದಿಲ್ಲ? ನಾನು ಇಲ್ಲೇನೋ ನೋಡ್ಕೊಂಡ್ ನಿಂತ್ಕೊಂಡಿದ್ದೆ. ಲೇ, ಮೊದ್ಲು ಅನೌನ್ಸ್ ಮಾಡಿ ಹೋಗಿ ಆಡಲೇ, ಆಮೇಲೆ ನೋಡ್ಕೊಳತ್ತ ಅದೇನು.
ನೋಡೆ ಗುಂಡಜ್ಜಿ, ನಿನ್ ಮೊಮ್ಮಗ ಎಂತ ಚಂದ ಕಾಣ್ತದಾನೆ. ಹ್ಮ್ ಕನ್ನಡಕ ಗಿನ್ನಡಕ ಕೋಟು ಗೀಟು ಹಾಕ್ಯಂಬಿಟ್ಟು ಹ್ಮ್ ಅದೇನ್ ಚಂದಾಗ ಹಾಡು ಹೇಳ್ತಾನ ನೋಡಂತಡಿ. ನೋಡ್ ನೋಡು, ನನ್ ಮೊಮ್ಮಗ ಏನ್ ಚಂದ ಆಡ್ತಾನ ಗೊತ್ತಾ? ಹ್ಮ್ ಮನೆಯಲ್ಲೆಲ್ಲ ಆಡ್ತಾ ಇರ್ತಾನೆ. ಹ್ಮ್ ಅಷ್ಟು ಚೆನ್ನಾಗ್ ಆಡ್ತಾನೆ. ಹ್ಮ್ ನೋಡು.
Hello hello, mic check one two three. Hello, mic check one two three. Hello, mic correct ಆಗಿದೆ, ಆಡಲೇ. ಇಲ್ಲ, ಸುಮ್ಮನೆ ಆಡಬಿಟ್ಟು mic check one two three one two three ಅಂತ ಹೇಳ್ತಾ ನಿಂತ ನಾನೇ. ಯಾರೇ ನೀನು ಸುಂದರ ಹುಡುಗಿ ಒಬ್ಬಳೆ ಕುಂತಿರುವೆ, ಹಸಿರ ಮಿಡಿಯ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ, ಬಾ ನಿನ್ನ ನೋಡಲು ನಾನು ಕಾದಿರುವೆನು, ಬಾ ಪ್ರೇಮ ಮಾಡನು ಇಬ್ಬರು ಸೇರಿ ಓಡುವೆನು, ಆ ಅಂದ ಚಂದವೆಲ್ಲ ಯಾರಿಗಾಗಿ ಎಳೆಯ. ಏ ಹುಡುಗಿ, ಸ್ವಲ್ಪ ನೋಡಿ ಕಡೆ. ಯಾರೇ ನೀನು ಸುಂದರ ಹುಡುಗಿ ಒಬ್ಬಳೆ ಕುಂತಿರುವೆ, ಹಸಿರು ಮೀಡಿ ಮಲ್ಲಿಗೆ ಉಡಿದು ಯಾರಿಗೆ ಕಾದಿರುವೆ, ಓ ಓ
ನೋಡ್ದೇನೆ ನನ್ನ ಮೊಮ್ಮಗ ಹೆಂಗ್ ಆಡ್ದ ಅಂತ ಹೇಳ್ಬಿಟ್ಟು. ಹ್ಞೂ, ಎಷ್ಟ್ ಚೆನ್ನಾಗಿ ಆಡ್ತಾನೆ ನೋಡವನು. ಇವಾಗ್ಲಾದ್ರೂ ಗೊತ್ತಾತ ನನ್ನ ಮೊಮ್ಮಗ ಹೆಂಗ್ ಆಡ್ತಾನೆ ಅಂತೇಳಿ. ಹ್ಞೂ ಬಿಡವ, ನಿನ್ ಮೊಮ್ಮಗ ಚೆನ್ನಾಗೇ ಆಡ್ತಾನೆ. ಅದೇನೋ ಯಾರನ್ನೋ ಓಡೋಗನ್ ಬಾ ಅಂತ ಕರಿತಾನಲ್ಲ ಇವಾಗ್ಲೇಯ. ಹಾ, ಚೆನ್ನಾಗಿ ಹಾಡು ಹೇಳಿದ್ರೆ ನಿಮ್ಗೆ ಹಿಂಗೆ ಅನ್ಸೋದು. ಹ್ಮ್.
ಏನೋ ಮಜಾ, ಯಾರಿಗೋಸ್ಕರ ಆಡ್ದು ಬಾಬಾ, ಏನೋ ಐತೆ. ಆ?
ಲೇ ಹೋಗಲೇ, ಯಾತ್ರದು ಇಲ್ಲ, ಸುಮ್ ಸುಮ್ಕೆ ಏನಾನ ಹೇಳ್ಬೇಡ ನೀನು.
ಆಯ್ತು ಬಿಡಪ್ಪ.
ಓ ಪ್ರದೀಪೇಟ, ನಮ್ದುಕಿ ಒಂದು ಸಾಂಗು ಹಾಡುತ್ತೆ, ಹಾಡ್ಬೋದಾ?
ಓ ಫಾತಿಮಾ ಆಂಟಿ ಅವರೇ, ನೀವ್ ಆಡ್ತೀರಾ? ಓ ನಿಮಗಿಲ್ಲದ್ದೇ, ಬರ್ರಿ ಆಡ್ರಿ.
ಏ, ಇವಳಿಗೇನು ಹಾಡು ಬರುತ್ತೆ ಅಂತ ಎದ್ದು ಹೋದ್ಲು ಹಾಡಕ್ಕೆ. ಹಾ, ಈಕಿ ಹಾಡು ಕೇಳೋದು ಒಂದೇ, ಎದ್ದು ಮನೆಗೆ ಹೋಗೋದು ಒಂದೇ. ಏ ಅದ್ಯಾಕಂಗಂತೀಯೇ? ಹಾಂ, ಚೆನ್ನಾಗೇ ಆಡ್ತಾಳೆ ಪಾತಿಮ, ಕೇಳಿಸ್ಕೊ. ಹ್ಞೂ, ಅವಳ ಮನೇಲೆಲ್ಲ ಹಿಂದಿ ಹಾಡನ್ನ ಆಡ್ತಾ ಇರ್ತಾಳೆ, ನಾನೇ ಕೇಳಿಸ್ಕೊಂಡಿನಿ. ಚೆನ್ನಾಗಿ ಆಡ್ತಾಳೆ ಕಣೇ. ಅದೇನು ಚೆನ್ನಾಗಿ ಆಡ್ತಾಳೋ ಏನೋ. ನಮ್ದು ಕೀ ಹಾಡಲು ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು.
ತುಜೆ ದೇಖಾ ತೋ ಹೇ ಜಾನಾ ಸನಮ್, ಪ್ಯಾರ್ ಹೋತಾ ಹೇ ದೀವಾನಾ ಸನಮ್, ತುಜೆ ದೇಖಾ ತೋ ಹೇ ಜಾನಾ ಸನಮ್, तुझे देखा तो ये जाना सनम, प्यार होता है दीवाना सनम, तुझे देखा तो है जाना सनम, प्यार होता है दीवाना सनम, अब यहाँ से का आ जाए हम, तेरी बाहों में मर जाए हम, तुझे देखा तो ये जाना सनम।
ನಮ್ದುಕಿ ಹಾಡು ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹಾಡನ್ನು ಹಾಡಿದಂತಹ ನಮ್ಮ ಫಾತಿಮಾ ಆಂಟಿಗೆ ಧನ್ಯವಾದಗಳು. ಈಗ ಮುಂದಿನ ಗಾಯನ ಹಾಡಲು ಬರುತ್ತಿರುವವರು
ಲೋ ಲೋ ಪ್ರದೀಪಂದು ಇರೋ ಇರೋ ನಮ್ದುಕಿ ಒಂದು ಸಾಂಗು ಆಡುತ್ತೆ, ಇರೋ ಇರೋ.
ಓ ಕಲೀಂ ಸಾಹೇಬ್ರು. ಹಾ, ಬನ್ನಿ ಬನ್ನಿ ಬನ್ನಿ. ಈಗ ನಮ್ಮ ಕಲೀಂ ಸಾಹೇಬ್ರು ಸಹ ಒಂದು ಹಾಡು ಹೇಳ್ತಾರಂತೆ. ಎಲ್ಲರೂ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಿ.
ಎಲ್ರಿಗೂ ಸಲಾಂ ವಾಲೇಕುಂ. ಈಗ ನಮ್ದುಕ್ಕಿ ಒಂದು ಹಾಡು ಹೇಳ್ತೀವಿ, ದಯವಿಟ್ಟು ಯಾರು ಇಲ್ಲಿಂದ ಎದ್ದು ಹೋಗ್ಬೇಡ್ದು.
ಪ್ಯಾರ್ಗೆ ಆಗ್ಬಿಟ್ಟೈತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಜಾಂಗೆ ಹೋಗ್ಬಿಟ್ಟೈತೆ ಓ ನಮ್ದಕ್ಕೆ, ಜಾಂಗೆ ಹೋಗ್ಬಿಟ್ಟೈತೆ. ಕಾನಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀಂದು ಗಿಂದು ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟೈತಿ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತಿ, ಪ್ಯಾರ್ಗೆ ಆಗ್ಬಿಟ್ಟೈತಿ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತಿ.
ಇದೇನ್ಲಾ ಕಲೀಮಾ ಹಿಂಗ ಆಡ್ತಾ ಇದೀಯಾ? ಅದ್ ಯಾರ ಮೇಲ್ಲ ನೀ ಪ್ಯಾರ್ಗೆ ಆಗ್ಬಿಟ್ಟಿರೋದು?
ಓ ಯಾರ ಮೇಲಿಲ್ಲ ಕಣೋ, ನಮ್ದಕ್ಕೆ ಖುಷಿಗೆ ಹಾಡಿದ್ದು.
ಏನೋ ಅಪ್ಪ, ನೀನು ನಂಬಕ್ಕಾಗಲ್ಲ.
ಹಾಡು ಹೇಳಿದಂತಹ ನಮ್ಮ ಕಲೀಂ ಸಾಹೇಬರಿಗೆ ಧನ್ಯವಾದಗಳು. ಈಗ ನಮ್ಮ ಮಂಜು ಇನ್ನೊಂದು ಹಾಡನ್ನು ಹಾಡಕ್ ಬರ್ತಾ ಇದ್ದಾನೆ. ಆ, ದಯವಿಟ್ಟು ಎಲ್ಲರೂ ಚಪ್ಪಾಳೆ ತಟ್ಟಿ ಅವನನ್ನು ಪ್ರೋತ್ಸಾಹಿಸಿ.
ಲೇ ಇರಲೇ ಇರ ಇರಲೇ.
ಆ, ಈ ಒಪ್ಪ ಯಾಕೆ ಬಂತಿಲ್ಲ ಕುಡ್ಕೊಂಡ್ಬಿಟ್ಟು? ಅಯ್ಯೋ.
ಏಯ್ ಇರಲೇ, ನಾನು ಒಂದು ಹಾಡು ಹೇಳ್ತೀನಿ.
ಅಪ್ಪಯ್ಯ ನೀನಾ? ಇದೆಲ್ಲ ಯಾಕಪ್ಪಯ್ಯ ನಿನಗೆ? ಸುಮ್ಮನೆ ಎಲ್ಲರೂ ನಗ್ತಾರೆ, ನೀನ್ ಕುಡಿದ್ಬಿಟ್ಟು ಆಡಿದೆ. ಇದೆಲ್ಲ ಬೇಡ ಕಣಪ್ಪ, ಸುಮ್ಮನೆ ಮನೆಗೆ ಹೋಗಪ್ಪಯ್ಯ ನೀನು.
ಲೇ ಅದು ಯಾವ ನಗ್ತಾನ ಹಾಡಿದ್ಮೇಲೆ ನೋಡೋಣ ಇರಲಿ.
ಬೇಡ ಕಣಪ್ಪ.
ಲೇ ಯಾರೈತ್ಲೆ ಸೈಡ್ಗೆ.
ಲೋ ಚಿದಾ, ನೀನ್ ಹಾಡು ಹೇಳ್ತೀಯಲ್ಲ?
ಏಯ್ ಯಾಕೆ ನಾನು ಆಡ್ಬಾರ್ದ? ಮುಚ್ಕೊಂಡು ಸುಮ್ ಕೇಳಲ್ಲ. ಅಲ್ಲ ಅಲ್ಲ, ನಮಸ್ಕಾರ ನಮಸ್ಕಾರ. ಈಗ ನಾನು ಹಾಡು ಹೇಳ್ತೀನಿ, ನೀವೆಲ್ಲ ಕೇಳಬೇಕು ಅಷ್ಟೇ. ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಏರಿದಳು. ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಏರಿದಳು. ಆಹಾ ಸೂಜಿ ಮಲೆ ಹೂವನ ಹೃದಯ ತುಂಬಿಕೊಂಡೆ, ಹೂ ಈಗ ಹವಾಯಿತೆ, ಪ್ರೀತಿಯಿಂದ ಕುಕ್ಕಿ ನೀನು ನೋಯಿಸಿದೆ. ಯಾಕೆಲೇ ಯಾಕೆ ನೀ ಹೇಳು ನೀ, ಪ್ರತಿದಿನ ನಾನು ಕುಡಿವೆ, ನಿನ್ನ ನೆನಪಲ್ಲೇ ನಾಡಿ ಕುಣಿವೆ, ನಲಿವೆ ಅಳುವೆ. ನಾನೇನು ದೇವದಾಸನಲ್ಲ, ನನ್ನಂತ ಪ್ರೇಮಿ ಯಾರು ಇಲ್ಲ. ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಏರಿದಳು. ಆಹಾ. ಓಯ್ ನಮಸ್ಕಾರಪ್ಪ, ಚೆನ್ನಾಗಿದ್ದೀನ್ರ?
ಹ್ಞೂ ಕಣ್ಲಾ, ಭಾರಿ ಚೆನ್ನಾಗಿ ಆಡ್ದೆ. ನಾನು ಏನು ಅನ್ಕೊಂಬಿಟ್ಟಿದ್ದೆ ಕಣ್ಲಾ. ಹ್ಞೂ, ಚೆನ್ನಾಗಿ ಹಾಡು ಹೇಳ್ತಿ ಬಿಡು.
ಯಾಕಪ್ಪ ನನಗೇನು ಹೇಳಕ್ ಬರಲ್ಲ ಅಂದ್ಕೊಂಬಿಟ್ಟಿದ್ಯೇನು? ಕುಡಿತಾ ನಿವನಿಗೆ ಏನು ಬರಲ್ಲ ಅಂತ? ಲೈ, ನಾನು ಕುಡಕಾಗಿರ್ಬೋದು ಕಣ್ರಲ್ಲ, ಆ ಗಣೇಶ ಎಲ್ಲ ವಿದ್ಯೆ ಕಲೆಗಳ್ನ ಕೊಟ್ಟದ ನನಗೆ. ಬರ್ಲೇನ್ರಪ್ಪ ಗಣೇಶ, ನಮಸ್ಕಾರ.
ಲೋ ಮಂಜ, ಏನ್ಲ ನಿಮ್ಮಪ್ಪ ಹಿಂಗ ಹಾಡ್ ಹೇಳಿ ಹೊಂಟ್ ಬಿಡ್ತು. ಹಂಗ ಸದ್ಯ ಹೋತಲ ಬಿಡ್ಲೇ, ಮತ್ ಇಲ್ಲಿದ್ರೆ ಮತ್ತಿನ್ಯಾವ ಹಾಡ್ ಹೇಳ್ಕೊಂಡ್ ಕುತ್ಕೊಂಡ್ ತುತ್ತೋ ಏನೋ. ಆ, ಸುಮಧುರವಾಗಿ ಹಾಡಿದಂತಹ ನಮ್ಮ ಚಿದಪ್ಪನವರಿಗೆ ಧನ್ಯವಾದಗಳು. ಈ ಗಣೇಶ ಮಹೋತ್ಸವದ ರಸಮಂಜರಿ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಂಡಿದೆ. ಆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಊರಿನ ಜನರೆಲ್ಲರಿಗೂ ಧನ್ಯವಾದಗಳು. ಈಗ ನಾವು ಮುಂದೆ ಗಣೇಶ ವಿಸರ್ಜನೆಗೆ ಎಲ್ಲರೂ ಆ, ತಯಾರು ಮಾಡ್ಕೋತೀವಿ. ಆ, ತಾವೆಲ್ಲರೂ ಬಂದಿದ್ದಕ್ಕಾಗಿ ಧನ್ಯವಾದಗಳು. ಈ ಗಣೇಶ ವಿಸರ್ಜನೆ ಕಾರ್ಯಕ್ರಮವನ್ನು ತಾವೆಲ್ಲರೂ ಸೇರಿ ನೆರವೇರಿಸಿಕೊಡಬೇಕೆಂದು ಆ, ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಆ, ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಜೈ ಗಣೇಶ. ನೋಡಿದ್ರಲ್ಲ ಗೆಳೆಯರೇ, ಈ ನಮ್ಮ ರಸಮಂಜರಿ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.